Hi, hello, ನಮಸ್ತೆ ಕರುನಾಡು. ನಾನು ನಿಮ್ಮ ಮನೋಜ್. ಸೊ ನೀವು ನೋಡ್ತಾ ಇದ್ದೀರಾ ನಮ್ಮ YouTube ಚಾನಲ್ Nammura rasada autana. So ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕು, ಶೇರು, ಕಮೆಂಟ್ ಮಾಡೋಕ್ಕೆ ಮಾತ್ರ ಮರಿಬೇಡಿ. ಸೊ ನಾವೇ ಬಂದಿರೋದು G T mall. Moving dishes ಬಂದುಬಿಟ್ಟು mushroom mushroom items. So shortage of supply ಇರೋದ್ರಿಂದ ಮಶ್ರೂಮ್ಸ್ನ ಅವರು ಯೂಸ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಾಗಾಗಿ ಇಲ್ಲ ಅಂತಂದರೆ ಹೊರ್ಟೋಗ್ಬಿಡಿ. ಸೊ ಒಂದು ಒಳ್ಳೆ homely food ಟ್ರೈ ಮಾಡಬೇಕಂದ್ರೆ ನೀವು ಈ ಸ್ಪಾಟಿಗೆ ಡೆಫಿನೆಟ್ಲಿ ಬರಲೇಬೇಕಂತ ನಾನು ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. No artificial colours, no soda, ಆಮೇಲೆ ಯಾವುದೇ ಅಂತ ಅಸಿಡಿಟಿ ಬರೋ ಅಂಥ ಐಟಮ್ಸ್ನೆಲ್ಲ ಯೂಸ್ ಮಾಡೋದಿಲ್ಲ. ಸೊ ನಾವಿವಾಗ ತೊಗೊಂಡಿರೋದು ಗೀ ಪುಡಿ ಮಸಾಲೆ ದೋಸೆ. ಇದನ್ನು ಟೇಸ್ಟ್ ಮಾಡ್ಬಿಡೋಣ. ಗೀ ಪುಡಿ masala dosa. So ಅಲ್ಲಿ ಆ್ಯಕ್ಚುಲಿ ಮೇಯ್ನ್ ಫಾಸ್ಟ್ ಮೂವಿಂಗ್ ಬಂದ್ಬಿಟ್ಟು ಮಶ್ರೂಮ್ ಬಿರಿಯಾನಿ ಮತ್ತು mushroom kebab. Due to shortage of ಸಪ್ಲೈಯಿಂದ ಸ್ವಲ್ಪ ಮಶ್ರೂಮು ಇವಾಗಿಲ್ಲ ಸದ್ಯಕ್ಕೆ. ಸೊ ಹಾಗಾಗಿ ಈ ಸ್ಪಾಟಿಗೆ ಬಂದರೆ ನೀವು ಬೇರೆ ಬೇರೆ ಥರ ದೋಸೆಗಳನ್ನ, ಬಿರಿಯಾನಿನೆಲ್ಲ ಟ್ರೈ ಮಾಡ್ಬೋದು. ನಾ ಚಟ್ನಿ ಜೊತೆಗೆ ತೊಗೊಂಡು ತಿನ್ನ. ಹ್ಞೂ ಸಕ್ಕತ್ತಾಗಿದೆ, ಫುಲ್ ಖಾರ ಖಾರವಾಗಿದೆ ಸರಿಗೆ. ಮತ್ತು ಕಟುಮ್ ಕಟುಮ್ ಅಂತ ಕಡಲೆಬೇಳೆ ಸಿಗುತ್ತೆ, ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟು, ಮತ್ತು ಮೆಣಸಿನ್ಕಾಯಿ ಯೂಸ್ ಮಾಡಿರೋದ್ರಿಂದ ಅದು ಕೂಡ ಬರುತ್ತೆ. ಟೇಸ್ಟಲ್ಲಿ ಸ್ವಲ್ಪ ಲೈಟಾಗಿ ಸ್ಪೈಸಿ ಇದೆ. ಸೊ ನೆಕ್ಸ್ಟು ಆಲೂಗಡ್ಡೆ ಪಲ್ಯ ಜೊತೆ ತೊಗೊಂಬಿಡೋಣ. ಆಲೂಗಡ್ಡೆ ಪಲ್ಯನ ದೋಸೆ ಜೊತೆ. ಸೊ ಕರಿ ಸಾಗು ಕೂಡ ಬಂದಿದೆ. ಸೊ ಅದನ್ನು ಟೇಸ್ಟ್ ಮಾಡ್ಬಿಡೋಣ. ಸೊ ಪಲ್ಯ ಜೊತೆ ಫಸ್ಟು ದೋಸೆನ ಟ್ರೈ ಮಾಡ್ಬಿಡೋಣ.
ಹ್ಞೂ ಹ್ಞೂ ಆಲೂಗಡ್ಡೆ ಪಲ್ಯ ಸಖತ್ತಾಗಿ ಕುಕ್ಕಾಗಿದೆ. ಆ ಪುಡಿ ಯೂಸ್ ಮಾಡಿರೋದು ಮತ್ತು ಆ ಪಲ್ಯ, ದೋಸೆ ಇವಾಗ ಸಖತ್ತಾಗಿ ಸಾಲ್ಟ್ ಆಗಿದೆ. ಹಾಗೆ ನಾರ್ಮಲಾಗಿ ಸಾಗು ಜೊತೆ ತಿನ್ಬಿಡೋಣ, ಹೇಗಿದೆ ಅಂತ ನೋಡೋಣ. ಹೆಸರು ಕಾಳು ಹ್ಞೂ ಒಂದು ಮೈಲ್ಡ್ ಟೇಸ್ಟು. ಬೇಕಂದರೆ ಸಾಗು ಜೊತೆ ನೀವು ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಗೀ ಪುದೀನ ಪುಡಿ ಮಸಾಲೆ ದೋಸೆ ಬಾ, ಫುಲ್ ಕಲರ್ಫುಲ್ಲಾಗಿದೆ. ಇದನ್ನು ನೀಟಿಗೆ ಹಿಂಗೆ ರೋಲ್ ಮಾಡ್ಕೊಂಬಿಟ್ಟು, ಸರಿಗೆ ಮಡ್ಚ್ಕೊಳಕ್ಕೆ ಬಂದಿಲ್ಲ, ಅಡ್ಜಸ್ಟ್ ಮಾಡ್ಕೊಂಬಿಡಿ. ಸೊ ಇದನ್ನು ಹಂಗೆ ಕನ್ಸ್ಯೂಮ್ ಮಾಡಿಬಿಡೋಣ. ಫಸ್ಟು ದೋಸೆ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಫುಲ್ಲು ಫ್ಲಫಿಯಾಗಿದೆ ದೋಸೆ. ಪುದೀನ ಚಟ್ನಿ ಮತ್ತು ಪುಡಿ ಹೋಗಿದೆ ಇದ್ರ ಒಳಗಡೆ. ಹಾಗೆ ನಾರ್ಮಲಾಗಿ ತಿಂದ್ಬಿಡೋಣ. ಹ್ಞೂ ಪುದೀನ ತಿಂದಿದ ತಕ್ಷಣ ಹಿಟ್ಟು ಗೊತ್ತಾಗುತ್ತೆ ನಿಮಗೆ. ತಿಂದಿದ ತಕ್ಷಣ ಖಾರ ಏನಿಲ್ಲ ಗುರು, ಇದು ಆರಾಮಾಗಿದೆ, ಸಿಂಪಲಾಗಿದೆ. ದೋಸೆ ಟೆಕ್ಸ್ಚರು ಅಷ್ಟೇ ಫುಲ್ ಫ್ಲಫಿಯಾಗಿ ಸಖತ್ತಾಗಿದೆ. ತಿಂತಾಯಿದ್ರೆ ಹಂಗೆ ಹೋಗ್ತಾ ಇರುತ್ತೆ ಒಳಗಡೆ. ಹಂಗೆ ನಾರ್ಮಲಾಗಿ ಇನ್ನೊಂದು ದೋಸೆಯಲ್ಲಿ ಆಲ್ರೆಡಿ ಟೇಸ್ಟ್ ಮಾಡಿರ್ತೀರ. ಸೊ ಈ ಸಾಗುನ ಹಂಗೆ ತೊಗೊಂಬಿಟ್ಟು ತಿಂದ್ಬಿಡೋಣ. ಆಲ್ಮೋಸ್ಟ್ ಎರಡು ಸೇಮ್ ವೆರೈಟಿನ, ಬಟ್ ಥಿಂಗ್ is ಇವ್ರ ಮೇನ್ ಹೈಲೈಟ್ ಬಂದರೆ ಪುದೀನ ಚಟ್ನಿ ಇದರಲ್ಲಿ ಇವ್ರು ಯೂಸ್ ಮಾಡಿರೋದು. ಫುಲ್ ಸೈಕಾಗಿದೆ, ಡೆಫಿನೆಟ್ಲಿ ಟ್ರೈ ಮಾಡಿ. ಪಲ್ಯ ಜೊತೆ ಇನ್ನೊಂದು ಲಾಸ್ಟ್ ಬೈಟ್ ತೊಗೊಂಬಿಡೋಣ. ಹ್ಞೂ ಆಹಾ. ಸೊ ನೆಕ್ಸ್ಟ್ ಐಟಮ್ ಬಂದ್ಬಿಟ್ಟು ನಾವು ತೊಗೊಂಡಿರೋದು ಪಲಾವು. ಸೊ ಇಲ್ಲಿ ಒಂದು ವಿಶೇಷತೆ ಏನು ಅಂತಂದರೆ budget friendly homely foods ಕೊಡ್ತಾ ಇದ್ದಾರೆ. ಅದು ಎಷ್ಟು ಕಮ್ಮಿ ಪ್ರೈಸ್ ಅಂತಂದರೆ, ನಾವು ಎಲ್ಲಾದರೂ ಹೊರಗಡೆ ತೊಗೊಂಡ ತೊಗೊಂಡ್ರೆ ಒಂದು ದೋಸೆ ಮಿನಿಮಮ್ ಒಂದು ನೈಂಟಿ ರುಪೀಸ್ ಅಂತ ಇರುತ್ತಾ, ಬಟ್ ಆದರೆ ಇಲ್ಲಿ ಫಿಫ್ಟಿ ಸಿಕ್ಸ್ಟಿ ರುಪೀಸ್ಗೆ ನಿಮಗೆ ಒಳ್ಳೆ ಅಥೆಂಟಿಕ್ homely food ಸಿಗುತ್ತೆ. ಸೊ ಇದನ್ನು ನೀವು ಟೇಸ್ಟ್ ಮಾಡಬೇಕು ಅಂತಂದರೆ ನೀವು ಬರಬೇಕಾಗಿರೋದು ಅನ್ನಪೂರ್ಣೇಶ್ವರಿ ದೋಸೆ ಕಾರ್ನರ್ಗೆ. ಇವರು ರೀಸೆಂಟಾಗಿ ದೋಸೆ ಕೂಡ ಆ್ಯಡ್ ಮಾಡಿದ್ದಾರೆ. ಸೊ ಆ ದೋಸೆ ಕೂಡ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಡೆಫಿನೆಟ್ಲಿ ನೀವು ಟ್ರೈ ಮಾಡಲೇಬೇಕು. ಇದು ಏನಿಲ್ಲ ಬಿಹೈಂಡ್ the ಇದು G T mall. So ಬಂದರೆ ರೀಚ್ ಆಗಿಬಿಡ್ತೀರ ಆರಾಮಾಗೆ. ಫುಲ್ಲು ಫ್ಲೇವರ್ಫುಲ್ಲಾಗಿ ಕಾಣಿಸ್ತಾ ಇರೋ ರೈಸು. ಸೊ ಇದನ್ನು ಟೇಸ್ಟ್ ಮಾಡ್ತೀನಿ ನಾನು.
ಹ್ಞೂ ಫುಲ್ ಫ್ಲೇವರ್ಫುಲ್ಲು, ಫುಲ್ ಸ್ಪೈಸಸ್ನೆಲ್ಲ ರುಬ್ಬಿಟ್ಟು ಸಕ್ಕತ್ತಾಗಿ ಕುಕ್ ಮಾಡಿದ್ದಾರೆ ರೈಸ್ನ. ರೈಸಿನ ಕ್ವಾಲಿಟಿ ಕೂಡ ಅಷ್ಟೇ, ಕಾಂಪ್ರಮೈಸ್ ಮಾಡ್ಕೊಂಡಿಲ್ಲ. ಸೇಮ್ ಮನೆ ಊಟ ಹೇಗಿರುತ್ತೋ ಅದೇ ಥರನೇ ಮಾಡಿದ್ದಾರೆ. ಒಂದು ಮೈಲ್ಡಾಗಿ ಒಂದು ಒಳ್ಳೆ ಪಲಾವ್ ತಿನ್ಬೇಕಂತಂದರೆ ಆರಾಮ್ಸೆ ಬಂದ್ಬಿಟ್ಟು ತಿನ್ಕೊಂಡು ಹೋಗ್ತಾ ಇರ್ಬೋದು. ಇನ್ನೊಂದು ಬೈಟ್ ತೊಗೊಂಬಿಡೋಣ. ಹ್ಞೂ.